ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಸ್ವಾಮಿ ಅಯ್ಯಪ್ಪನನ್ನು ಕಾಣಬೇಕೆಂಬ ಹಂಬಲದಿಂದ ಮತ್ತು ನಮ್ಮನ್ನು ನಾವು ತಿದ್ದಿಕೊಳ್ಳಬೇಕೆಂಬ ಹಂಬಲದಿಂದ ಮಂಡಲ ವ್ರತವನ್ನು ಪ್ರಾರಂಭ ಮಾಡ್ತೀವಿ ಸ್ವಾಮಿ. ಆ ಮಂಡಲ ವ್ರತವನ್ನು ಪ್ರಾರಂಭ ಮಾಡಿದಾಗ ಹತ್ತು ಹಲವಾರು ಕೋಟ್ಯಾಂತರ ಆ ಒಂದು ಸಮಸ್ಯೆಗಳು ಮತ್ತು ಬಹುಮುಖ್ಯವಾಗಿ ನಿಮ್ಮನ್ನು ನೀವು ಪರಿಪಕ್ವತೆ ಮಾಡಿಕೊಳ್ಳಲಿಕ್ಕಾಗಿ ಪರೀಕ್ಷೆಗಳು ನಿಮ್ಮನ್ನು ಕಾದಿರುತ್ತದೆ. ಪರೀಕ್ಷೆಗಳು ನೀವು ಎದುರಿಸಬೇಕಾಗತ್ತೆ ಅನ್ನೋದಕ್ಕೆ ಸ್ಪಷ್ಟ ಉದಾಹರಣೆ. ಬಹಳ ಭಕ್ತಿಪೂರ್ವಕವಾಗಿ, ಬಹಳ ಆನಂದದಿಂದ ಈ ಪರೀಕ್ಷೆಯಲ್ಲಿ ನನಗೆ ಆ ಭಗವಂತ ನಮಗೆ ಜಯಿಸುವಂತಹ ಆ ಅವಕಾಶವನ್ನು ನೀಡಲಿ ಅಂತ ಈ ವಿಚಾರವನ್ನು ತಿಳಿಸ್ತಾ ಇದ್ದೀನಿ ಸ್ವಾಮಿ. ಏನಪ್ಪ ಅಂದರೆ, ತಮಗೆಲ್ಲ ಗೊತ್ತಿರುವಂತೆ VSS media online ಚಾನಲ್ನಲ್ಲಿ ಶಬರಿಮಲೆ ಯಾತ್ರೆಗೆ ಮಂಡಲಕಾಲ ವ್ರತ ಕಡ್ಡಾಯ ಎಂಬ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀವಿ. ಆ ಒಂದು ಪರೀಕ್ಷೆ ಏನು ಅಂದರೆ, ನಾವು ನಿನ್ನೆಯ ದಿನ ವ್ರತಾಚರಣೆಯನ್ನು ಪ್ರಾರಂಭ ಮಾಡೋದು. ವ್ರತಾಚರಣೆಯನ್ನು ಪ್ರಾರಂಭ ಮಾಡಿದ ಮೊದಲ ದಿನ ಅಂದರೆ ಇಂದು, ನಿನ್ನೆ ಒಂದು ದಿನ ವಿಡಿಯೋ ಮಾಡಿ ಇವತ್ತು ಅಪ್ಲೋಡ್ ಮಾಡಿದಾಗ ಆ ಒಂದು ಹರೀಶ್ ಕುಮಾರ್ MN ಎಂಬುವರು ಒಂದು ಕಾಮೆಂಟನ್ನು ಮಾಡಿದ್ದಾರೆ. ಹರೀಶ್ ಕುಮಾರ್ ಅನ್ನೋದರಲ್ಲೇ ಆ ಭಗವಂತನೇ ನಮಗೆ ಈ ಪ್ರಶ್ನೆಯನ್ನು ಕೊಡ್ತಾ ಇದ್ದಾನೆ ಅಂತ ನಾವು ಭಕ್ತಿಯಿಂದ ಆ ಹರೀಶ್ ಕುಮಾರ್ ಅವರ ಪಾದಾರವಿಂದಗಳಿಗೆ ನಮಿಸ್ತಾ ಇದ್ದೀವಿ. ಹರಿ ಈಶ್ ಅಂದರೆ ಹರಿ ಮತ್ತು ಈಶಾ, ಈ ಇಬ್ಬರ ಕುಮಾರನೇ ನಮಗೆ ಆ ಭಗವಂತ ಪ್ರಶ್ನೆ ಕೇಳ್ತಾ ಇದ್ದಾನೆ. ಸ್ವಾಮಿ, ನಿನ್ನ ಪರೀಕ್ಷೆಯಲ್ಲಿ ನಾನು ಸರಿಯಾದ ಮಾರ್ಗಕ್ಕೆ ನಡೆಸುವಂತಹ ಒಂದು ಸನ್ಮಾರ್ಗವನ್ನು ಕರುಣಿಸಪ್ಪ. ಅವರು ಏನು ಕೇಳಿದಾರಪ್ಪ ಅಂದರೆ, ನೋಡಿ ಸ್ವಾಮಿ, ಹೇಳ್ತಾ ಇದ್ದಾರೆ, ದೊಡ್ಡ ಮಹಾ ಗುರುಸ್ವಾಮಿ ಮಂಡಲಕಾಲ ವ್ರತವನ್ನು ಮಾಡಿ ಶಬರಿಮಲೆಗೆ ಹೋಗಿ ಅಂತ ಹೇಳ್ಬಿಡ್ತಾ ಇದ್ದಾರೆ. ದಿನಕ್ಕೆ 70,000 ಟಿಕೆಟ್ಗಳನ್ನು ಬಿಡ್ತಾರೆ. ಎಲ್ಲರೂ ಕೂಡ ಮಂಡಲಕಾಲ ವ್ರತವನ್ನು ಮಾಡಿ ಒಮ್ಮೆಲೆ ಹೊರಟೋಗ್ಬಿಟ್ರೆ 10 ಲಕ್ಷ ಯಾತ್ರಿಕರಾಗ್ತಾರೆ. ನೀವು ಟಿಕೆಟ್ ಕೊಡಿಸ್ತೀರಾ ಅವರಿಗೆ? ನಿಮ್ಮ ಉಪದೇಶವನ್ನು ನಿಲ್ಲಿಸಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನನ್ನನ್ನು ಆ ಭಗವಂತ, ಎಲ್ಲ ಭಗವಂತ ಪರೀಕ್ಷೆ ಮಾಡ್ತಾ ಇದ್ದಾನೆ, ಇವನು ಉಪದೇಶ ನಿಲ್ಲಿಸಿ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗಿ ಆ ಉಪದೇಶ ಅನ್ನೋ ಪದಕ್ಕೆ ನಾನು ಅದನ್ನು ತಗೋದಿಲ್ಲ ಸ್ವಾಮಿ. ವಿಚಾರವನ್ನು ತಿಳಿಸಲಿಕ್ಕೆ ಪ್ರಯತ್ನ ಮಾಡುತ್ತಿರುವಂಥ ಓರ್ವ ವಿಧೇಯ ವಿದ್ಯಾರ್ಥಿ ನಾನು ಸ್ವಾಮಿ. ನನಗಿಂತ ಕಿರಿಯವನು ಯಾರೂ ಇಲ್ಲ. ಖಂಡಿತವಾಗಿ ಮಹಾಗುರುಸ್ವಾಮಿ ನಾನಲ್ಲ ಅನ್ನೋದನ್ನು ಆ ಹರೀಶ್ ಕುಮಾರ್ MN ಸ್ವಾಮಿಗಳ ಜೊತೆಗೆ ಆ ಸ್ವಾಮಿ ಅಯ್ಯಪ್ಪನೇ ನನಗೆ ತಿಳಿಸಿರುವಂಥ ವಿಚಾರ ಅಂತ ತಿಳ್ಕೊಂಡು ಸ್ವಾಮಿ, ಖಂಡಿತವಾಗಿ ನಾನು ದೊಡ್ಡ ಗುರುಸ್ವಾಮಿ ಅಲ್ಲ ಸ್ವಾಮಿ.
ಉಪದೇಶ ನಿಲ್ಲಿಸಿ ಅಂತ ಹೇಳ್ತಾ ಇದ್ದೀರಾ. ನಾನು ಖಂಡಿತವಾಗಿ ಮಂಡಲ ವ್ರತವನ್ನು ಮಾಡಿ ಅನ್ನೋ ವಿಚಾರವನ್ನು ನಿಲ್ಲಿಸುವುದಿಲ್ಲ ತಿಳಿಸುವುದನ್ನು. ಯಾಕೆಂದರೆ ಅದು ಆ ಭಗವಂತನ ವಿಚಾರ. ಆ ವ್ರತದಿಂದ ಭಗವಂತನಿಗೆ ಏನು ಲಾಭ ಇಲ್ಲ ಸ್ವಾಮಿ. ನಮ್ಮನ್ನು ನಾವು ಪರಿಪಕ್ವತೆ ಮಾಡಿಕೊಳ್ಳಲಿಕ್ಕಾಗಿ, ಆನಂದವನ್ನು ಅನುಭವಿಸಲಿಕ್ಕಾಗಿ ಆ ವ್ರತವನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆ ವ್ರತವನ್ನು ಮಾಡಿ ಅಂತಲೇ ಹೇಳ್ತೀವಿ ಸ್ವಾಮಿ. ಮತ್ತು ನಿಮ್ಮ ಆ ಒಂದು ಅನುಮಾನಕ್ಕೆ ಉತ್ತರವನ್ನು ನೀಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸ್ವಾಮಿ. ಎಲ್ಲರೂ ಕೂಡ ನೀವು ಹೇಳದಂತೆ ಒಂದೇ ದಿನಕ್ಕೆ ಆ ಮಂಡಲ ವ್ರತವನ್ನು ಪ್ರಾರಂಭ ಮಾಡಿ, ಈಗ ಕಾರ್ತಿಕ 1 ಅಂದರೆ ನಾಳೆ ದಿನ ಆ ಮಂಡಲ ಪೂಜೆ ಏನು ಪ್ರಾರಂಭ ಆಗುತ್ತೆ ಅಂದರೆ 17/11/2025ರಂದು ಅವತ್ತು ಪ್ರಾರಂಭ ಮಾಡಿ 48 ದಿನಗಳ ಕಾಲನೋ 41 ದಿನಗಳ ಕಾಲನೋ ವ್ರತವನ್ನು ಪ್ರಾರಂಭ ಮಾಡಿ ಎಲ್ಲರೂ ಒಟ್ಟಿಗೆ ಹೋಗ್ಬಿಟ್ರೆ ಆ ಭಗವಂತ ಸನ್ನಿಧಾನ ಒಂದೇ ದಿನ ತೆಗೆದಿಲ್ಲ ಅಯ್ಯಪ್ಪ ಸ್ವಾಮಿ, ಅಯ್ಯಪ್ಪ ಅಯ್ಯಪ್ಪ ಭಗವಂತ, ನಾನು ನಿಮ್ಮ ಪಾದಾರವಿಂದಗಳಿಗೆ ನಮಿಸ್ತಾ ಇದ್ದೀನಿ ಸ್ವಾಮಿ. ಪರೀಕ್ಷೆಯನ್ನು ಒಡ್ಡಿ, ಈ ರೀತಿ ಪರೀಕ್ಷೆಯನ್ನು ಒಡ್ಡಬೇಡಿ. ಅದನ್ನು ತಡೆದುಕೊಳ್ಳುವಂಥ ವಿಧೇಯ ವಿದ್ಯಾರ್ಥಿ ನಾನು ಇನ್ನಿದ್ದೀನಿ, ಕಲಿತಾ ಇದ್ದೀನಿ ಸ್ವಾಮಿ. ಒಂದೇ ದಿನ ಭಗವಂತನ ಸನ್ನಿಧಾನ ತೆರೆದಿರಲ್ಲ ಸ್ವಾಮಿ. ನವೆಂಬರ್ 16ಕ್ಕೆ ತೆಗೆದಿರುತ್ತೆ. ನವೆಂಬರ್ 16ಕ್ಕೆ ಯಾತ್ರೆ ಮಾಡುವವರು ಅದರ ಹಿಂದಿನ ದಿನಗಳನ್ನು ಲೆಕ್ಕಾಚಾರವಾಕಿ ಆ 48 ದಿನಗಳ ಕಾಲ ವ್ರತವನ್ನು ಆಚರಿಸಿ ಅಷ್ಟು 70,000 ಟಿಕೆಟ್ಗಳು ಮತ್ತು 20,000 ಸ್ಪಾಟ್ ಬುಕ್ಕಿಂಗ್ಗಳನ್ನು ಪಡೆದುಕೊಳ್ಳಬಹುದಲ್ಲವೇ ಸ್ವಾಮಿ ಅಯ್ಯಪ್ಪ. ಅದರಂತೆ ನವೆಂಬರ್ 17, 18, 19, 20 ಹೀಗೆ ಡಿಸೆಂಬರ್ 27ರವರೆಗೆ ಇರುವಂಥವರು ಅದರ ಹಿಂದಿನ ದಿನಗಳನ್ನು ಲೆಕ್ಕಾಚಾರ ಹಾಕ್ಕೊಂಡು ಮಂಡಲ ವ್ರತವನ್ನು ಮಾಡಿ ಶಬರಿಮಲೆ ಯಾತ್ರೆಯನ್ನು ಮಾಡಬಹುದಲ್ಲವೇ ಸ್ವಾಮಿ. ಆ ಸಮಸ್ಯೆಗಳನ್ನು ಎಲ್ಲ ನಿಮ್ಮ ಮನೆಗಳಲ್ಲಿ ಸಮಸ್ಯೆ ಇದೆ ಅಂತ ಆ ಸ್ವಾಮಿಗಳು ಹೇಳಿದ್ದಾರೆ. ನಮ್ಮ ನಮ್ಮ ಮನೆಗಳಲ್ಲಿ ಸಮಸ್ಯೆ ಇರುತ್ತೆ, ಅದಕ್ಕೆ ಅನುಗುಣವಾಗಿ ನಾವು ಯಾತ್ರೆಯನ್ನು ಮಾಡ್ತೀವಿ, ನಿಮ್ಮ ಉಪದೇಶ ನಿಲ್ಲಿಸಿ ಅಂತಂದರೆ ಖಂಡಿತವಾಗಿ ಇದು ಉಪದೇಶ ಅಲ್ಲ ಅಯ್ಯಪ್ಪ, ಅದು ಭಗವಂತನ ವಿಚಾರ ಸ್ವಾಮಿ, ಅದನ್ನು ಅರಿತುಕೊಳ್ಳಿ ಸ್ವಾಮಿ. ಉಪದೇಶ ನೀಡುವಂತಹ ಉಪನ್ಯಾಸಕನು ನಾನಲ್ಲ ಸ್ವಾಮಿ. ಈ ಒಂದು ಶಬರಿಮಲೆಯ ಆ ಒಂದು ಬೃಹತ್ ಬೃಹತ್ ಭಗವಂತನ ವಿಶ್ವವಿದ್ಯಾಲಯದ ಚಿಕ್ಕ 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 ವಿದ್ಯಾರ್ಥಿಯಾಗಿದ್ದು ಆ ಒಂದು ಮಂಡಲ ವ್ರತದ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ವಾಮಿ. ಸ್ವಾಮಿ ಶರಣಂ ಸ್ವಾಮಿ. ಇದು ಆ ಭಗವಂತ ತಿಳಿಸಿರುವಂತಹ ವಿಚಾರವಾಗಿದೆಯೇ ಹೊರತು ಇಲ್ಲಿ ನಾವಾಗಲಿ ಅಥವಾ ಇನ್ನೊಂದು ಯಾವುದೇ ವ್ಯಕ್ತಿಯಾಗಲಿ ತಿಳಿಸುವಂತಹ ವಿಚಾರ ಅಲ್ಲ ಸ್ವಾಮಿ. ವ್ಯಕ್ತಿಗೆ ಆದ್ಯತೆಯನ್ನು ನೀಡಬೇಡಿ, ವಿಚಾರಕ್ಕೆ ಆದ್ಯತೆಯನ್ನು ನೀಡಿ ಸ್ವಾಮಿ. ಹರೀಶ್ ಕುಮಾರ್ ಸ್ವಾಮಿಗಳೇ, ನಿಮ್ಮ ಕಾಮೆಂಟ್ನಿಂದ ಖಂಡಿತವಾಗಿ ನಾವು ಬೇಸರವಾಗುವುದಿಲ್ಲ ಸ್ವಾಮಿ. ನೀವು ಹೇಳ್ತಾ ಇದ್ದಾರೆ ನೋಡಿಪ್ಪ ಮಹಾಗುರುಸ್ವಾಮಿ, ಇವರಿಗೆ ಏನು ಬೇರೆ ಆ ಒಂದು ಏನು ಕೆಲಸ ಇಲ್ವಾ, ಇವರಿಗೆ ಮಂಡಲ ವ್ರತ ಮಾಡಿ ಅಂತ ಹೇಳ್ತಿದ್ದಾರೆ. ಒಂದೇ ಸಾರಿ 10 ಲಕ್ಷ ಯಾತ್ರಿಕರು ಬಂದ್ಬಿಟ್ರೆ ಅಂತ ಹೇಳ್ತಾ ಇದ್ದಾರೆ.
ಈಗ ಇಂದು 16/11/2025ರ ಸಂಜೆ ಏನು ಆ ಭಗವಂತನ ಸನ್ನಿಧಾನಕ್ಕೆ ತೆರಳಿದ್ದಾರೆ, ಅವರೆಲ್ಲರೂ ಮಂಡಲ ವ್ರತ ಮಾಡಿ ಹೋಗಿದ್ದಾರಾ ಸ್ವಾಮಿ? ಒಂದೇ ಸಾರಿ ಅಷ್ಟು ಜನ ಸೇರಲಿಕ್ಕೆ ಖಂಡಿತವಾಗಿ ಇಲ್ಲ ಇಲ್ಲ ಅಯ್ಯಪ್ಪ. ಅದಕ್ಕಾಗಿ ತಾವುಗಳು ಆ ಭಗವಂತನ ಆ ಒಂದು ಏನು ಇದು ಪರೀಕ್ಷೆ ಅಂತ ನಾನು ತಗೊಳ್ತಾ ಇದ್ದೀನಿ ಸ್ವಾಮಿ. ಖಂಡಿತವಾಗಿ ಈ ಹರೀಶ್ ಕುಮಾರ್ MN ಸ್ವಾಮಿಗಳ ಆ ಒಂದು ಕಾಮೆಂಟ್ ಬಗ್ಗೆ ನನಗೆ ಯಾವುದೇ ಅಸಮಾಧಾನವಿಲ್ಲ, ಆನಂದವಿದೆ. ಆ ಭಗವಂತನ ವಿಚಾರಧಾರೆಯನ್ನು ತಿಳಿಸಲಿಕ್ಕೆ ಮತ್ತಷ್ಟು ಮಗದಷ್ಟು ಆ ಭಗವಂತ ಮತ್ತಷ್ಟು ಪ್ರೋತ್ಸಾಹಿಸುತ್ತಿದ್ದಾರೆ. ನಿನ್ನ ಸೇವೆಯನ್ನು ಆ ಭಗವಂತನ ಆ ಒಂದು ಸೇವೆಯನ್ನು ಮಾಡಲಿಕ್ಕೆ ಸರಿಯಾದ ದಾರಿ ತೋರುತ್ತಿದ್ದಾರೆ ಎಂದು ಭಾವಿಸಿ ಆ ಹರೀಶ್ ಕುಮಾರ್, ಅದನ್ನು ನಾನು ಈಗಾಗಲೇ ಹೇಳಿದ್ದೇನೆ, ಹರಿ ಮತ್ತು ಈಶನ ಕುಮಾರನಾದಂತಹ ಆ ಒಂದು ನಮ್ಮ ಮಣಿಕಂಠನೇ ತಿಳಿಸುತ್ತಿರುವಂತೆ ಸ್ವಾಮಿ ದಯಮಾಡಿ ಆ ಒಂದು 10 ಲಕ್ಷ ಸ್ವಾಮಿಗಳು ಒಮ್ಮೆಲೇ ಬರಲಿಕ್ಕೆ ಆ ಒಂದು ಕ್ಷೇತ್ರಕ್ಕೆ ಯಾವುದೇ ಒಂದು ಮಂಡಲ ವ್ರತ ಅಡ್ಡಿ ಮಾಡುವುದಿಲ್ಲ, ಅಂತಹ ಪರಿಸ್ಥಿತಿಯನ್ನು ತಂದೊಡ್ಡೋದಿಲ್ಲ. ಮಂಡಲ ವ್ರತವನ್ನು ಮಾಡಿ ಜ್ಯೋತಿಯ ದಿನವೇ ಭಗವಂತನನ್ನು ಕಾಣಬೇಕೆಂಬ ಹಂಬಲದಂತಿರುವಂಥವರು ಖಂಡಿತವಾಗಿ ಮಂಡಲ ವ್ರತವನ್ನು ಮಾಡಿ ಬರ್ತಾ ಇದ್ದಾರೆ ಸ್ವಾಮಿ. ಅವರೆಲ್ಲರಿಗೂ ಭಗವಂತ ಆ ಒಂದು ಸುಸೂತ್ರವಾದ ದರ್ಶನವನ್ನು ನೀಡುತ್ತಾ ಇದ್ದಾರೆ. ಆದರೆ ಒಮ್ಮೆಲೆ 10 ಲಕ್ಷದ ಯಾತ್ರಿಕರು ಬಂದ್ಬಿಡ್ತಾರೆ ಅಂತ ಯಾವ ವಿಚಾರದಲ್ಲಿ ನೀವು ಹೇಳಿದ್ರು ಅಂತ ಅರ್ಥ ಆಗ್ತಾ ಇಲ್ಲ ಸ್ವಾಮಿ. ಅದನ್ನು ದಯಮಾಡಿ ಬಿಡಿಸಿ ಹೇಳಿ ಸ್ವಾಮಿ. ಆದರೆ ನನ್ನ ಅಭಿಪ್ರಾಯ ಮತ್ತು ನನ್ನ ಅಭಿಪ್ರಾಯ ಅನ್ನೋದು ತಪ್ಪು ಸ್ವಾಮಿ, ಆ ಭಗವಂತ ತಿಳಿಸಿರುವಂತಹ ಅಭಿಪ್ರಾಯ, ನನ್ನ ಸನ್ನಿಧಾನ ಯಾವ ಸಮಯದಲ್ಲಿ ತೆರೆಯುತ್ತೋ ಆ ಸಮಯದ ಆ ಒಂದು ವಿಚಾರ ತಮಗೆ ಮೊದಲೇ ಗೊತ್ತಿರುತ್ತೆ. ಆ ವಿಚಾರಕ್ಕನುಗುಣವಾಗಿ ತಾವುಗಳು ಮೊದಲೇ ಆ ವ್ರತಾಚರಣೆ ಎಂಬ ಹೆಸರಿನಲ್ಲಿ ನನ್ನ ಸನ್ನಿಧಾನಕ್ಕೆ ಬರುತ್ತೇನೆ ಎಂಬ ಆ ಒಂದು ಕಾರಣದಿಂದ ನಿಮ್ಮನ್ನು ನೀವು ಪರಿಪಕ್ವತೆ ಮಾಡಿಕೊಳ್ಳಿ ಅನ್ನೋ ಒಂದು ಮಹಾ ಸಂದೇಶವನ್ನು ಉಳ್ಳ ಆ ಮಂಡಲ ವ್ರತವನ್ನು ತಿಳಿಸ್ತಾ ಇದ್ದಾರೆ ಸ್ವಾಮಿ. ಅದರಂತೆ ಎಲ್ಲರೂ ಪಾಲಿಸಿದಾಗ ಆನಂದ ಪರಮಾನಂದವನ್ನು ಅನುಭವಿಸ್ತೀರಾ ಅನ್ನೋದರಲ್ಲಿ ಎರಡು ಮಾತಿಲ್ಲ ಸ್ವಾಮಿ. ಯಾಕೆ ಅಂದರೆ ನಾನು ಕೂಡ ಮಂಡಲ ವ್ರತವಿಲ್ಲದೆ ಶಬರಿಮಲೆ ಯಾತ್ರೆಯನ್ನು ಮಾಡುತ್ತಿದ್ದಾಗ ಆಗ ಆ ಭಗವಂತನನ್ನು, ಆ ಮೂರ್ತಿಯನ್ನು ಕಾಣಬೇಕು ಅನ್ನೋ ಒಂದು ಮಹಾ ಆಸೆಯನ್ನು ಇಟ್ಕೊಂಡು ಯಾತ್ರೆ ಮಾಡ್ತಾ ಇದ್ದೆ ಸ್ವಾಮಿ. ಆದರೆ ಈಗ ಮಾಡುವ ವ್ರತದಲ್ಲಿ, ಮಾಡುವ ಕಾಯಕದಲ್ಲಿ ಸಹನೆಯನ್ನು ಕಲಿಸುವಂತಹ, ಈ ಒಂದು ಸಂಯಮವನ್ನು ಕಲಿಸುವಂತಹ, ಶ್ರದ್ಧೆಯನ್ನು ಕಲಿಸುವಂತಹ ಈ ಮಹಾವ್ರತಕ್ಕೆ ಸರಿಸಾಟಿಯಾದ ವ್ರತ ಆ ಭಗವಂತ ಇನ್ನೊಂದು ಕೊಟ್ಟಿದ್ರೆ ಅದನ್ನು ಕೂಡ ಪಾಲಿಸೋಣ. ಆದರೆ ಶಬರಿಮಲೆಯ ಆ ಪುಣ್ಯದ 48 ದಿನಗಳ ಕಾಲ ವ್ರತವನ್ನು ಆಚರಿಸಿ ಎನ್ನುವ ಈ ಒಂದು ವಿಚಾರಧಾರೆಯನ್ನು ಖಂಡಿತವಾಗಿಯೂ ಪ್ರತಿಯೊಂದು ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀವಿ ಸ್ವಾಮಿ. ನಿಮ್ಮ ಮನೆಯ ಮನೆಯ ಸಮಸ್ಯೆಗಳು ಇರುತ್ತೆ, ಅದಕ್ಕಾಗಿ ಹೇಗೋ ಹೋಗ್ತಾರೆ ಅಂತ ಹೇಳ್ತಾ ಇರ್ತೀರಾ.
ಸಮಸ್ಯೆಗಳಿಲ್ಲದ ಮನೆಯಿಲ್ಲ, ಸಮಸ್ಯೆಗಳಿಲ್ಲದ ಮನವಿಲ್ಲ. ಆ ಸಮಸ್ಯೆಗಳನ್ನು ಸಮಸ್ಯೆ ಎಂದು ಭಾವಿಸದೆ ಅದನ್ನು ನಾವು ಒಂದು ಸವಾಲಾಗಿ ಮತ್ತು ಏನು ಒಂದು ಸಾಲವನ್ನು ಮಾಡಿ ಸಾಲ ತೀರಿಸ್ತೀವಿ, ಅಥವಾ ಮನೆ ಕಟ್ಟೋದಕ್ಕೆ ಸಾಲ ಮಾಡ್ತೀವಿ, ಮದುವೆ ಮಾಡೋದಕ್ಕೆ ಸಾಲ ಮಾಡ್ತೀವಿ, ಅಥವಾ ಓದಲಿಕ್ಕೆ ಅವಿರತ ಶ್ರಮ ಮಾಡ್ತೀವಿ. ಅದೆಲ್ಲ ಸಮಸ್ಯೆ ಅಂತ ಅಂದ್ಕೊಂಡ್ರೆ ಆಗುತ್ತೆ ಸ್ವಾಮಿ. ಆದರೆ ದಯಮಾಡಿ ಯಾರೊಬ್ಬರೂ ಕೂಡ ಆ ಮಂಡಲ ವ್ರತ ಅನ್ನೋದು ನಮಗೆ ಆಗದು ಎಂದು ಕೈಕಟ್ಟಿಕೊಳ್ಳುತ್ತಾರೆ, ಸಾಗದು ಕೆಲಸವು ಮುಂದೆ ಅಂತ ಹಿರಿಯರು ಹೇಳಿದ್ದಾರೆ. ಆ ವಿಚಾರವನ್ನು ಪ್ರಸ್ತಾಪಿಸುತ್ತಾ, ತಾವು ಮನ ಮಾಡಿದರೆ ಎಲ್ಲವೂ ಸಾಧ್ಯ ಸ್ವಾಮಿ. ಆ ಆನಂದವನ್ನು ಅನುಭವಿಸಿ ಸ್ವಾಮಿ ಅಂತ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ಮಂಡಲ ಕಾಲದ ವ್ರತದ ಬಗ್ಗೆ ಹೇಳ್ತಾ ಇದ್ದೀವಿ ಹೊರತು ಇದರಿಂದ ನನಗಾಗಲಿ ಅಥವಾ ಆ ಸ್ವಾಮಿ ಅಯ್ಯಪ್ಪನ ಆ ಹೃದಯಕ್ಕಾಗಲಿ ಯಾವುದೇ ಒಂದು ಲಾಭ ಇಲ್ಲ ಸ್ವಾಮಿ. ಸಂಪೂರ್ಣವಾದ ಲಾಭವನ್ನು ಅನುಭವಿಸುವವರು, ಸಂಪೂರ್ಣವಾದ ಆನಂದವನ್ನು ಅನುಭವಿಸುವವರು ಆ ಮಂಡಲ ಕಾಲ ವ್ರತವನ್ನು ಆಚರಿಸುವವರು. ವ್ರತ ಅಂದರೆ ಕಠಿಣ ಎಂಬ ಪದವನ್ನು ದಯವಿಟ್ಟು ಯಾರು ಬಳಸ್ಕೋಬೇಡಿ. ವ್ರತವನ್ನು ಆನಂದದಿಂದ ಆಸ್ವಾದಿಸಿ ಆ ಭಗವಂತನ ನಾಮಸ್ಮರಣೆಯನ್ನು ಮಾಡುತ್ತಾ, ಒಳಿತಾದ ಮಾರ್ಗವನ್ನು ನಡೆಯುತ್ತಾ, ಸನ್ನಡತೆಯ ಹಾದಿಯಲ್ಲಿ ನಡೆಯುತ್ತಾ ಆ ವ್ರತವನ್ನು ಆಚರಿಸಿ ಸ್ವಾಮಿ. ಹರೀಶ್ ಸ್ವಾಮಿಗಳೇ, ತಮ್ಮ ಆ ಒಂದು ಹರೀಶ್ ಕುಮಾರ್ ಸ್ವಾಮಿಗಳೇ, ಆ ಮಣಿಕಂಠನೇ ನನಗೆ ಪರೀಕ್ಷೆ ಓಡ್ತಾ ಇದ್ದಾರೆ ಸ್ವಾಮಿ. ಖಂಡಿತವಾಗಿ ಆ ಪರೀಕ್ಷೆಯಲ್ಲಿ ನಾನು ಉತ್ತೀರ್ಣನಾಗಲೂ ಕೂಡ ಆ ಮಣಿಕಂಠನೇ ದಾರಿ ತೋರಬೇಕು. ನಾನು ಅನ್ನೋದು ಯಾವುದೂ ಇಲ್ಲ ಸ್ವಾಮಿ. ಆ ಪಾತ್ರವನ್ನು ನನಗೆ ನೀಡಿದ್ದಾರೆ. ಆ ಪಾತ್ರವನ್ನು ನಿಭಾಯಿಸುವ ಶಕ್ತಿಯನ್ನು ಆತನೇ ನೀಡಿದ್ದಾನೆ. ಆ ಶಕ್ತಿಯ, ಆ ಭಕ್ತಿಯ ಮಾರ್ಗದಲ್ಲಿ ಆ ಮಣಿಕಂಠ ತೋರಿದಂತೆ ನಡೀತಿದ್ದಾನೆ ಸ್ವಾಮಿ. ದಯಮಾಡಿ ತಾವುಗಳು ತಿಳಿಸಿದಂತಹ ವಿಚಾರ ಹೀಗಿದೆ ಹೇಳ್ತಾ ಇದ್ದಾರೆ ನೋಡಿ ಸ್ವಾಮಿ ಮಹಾಗುರು ಸ್ವಾಮಿಗಳು. ದಯಮಾಡಿ ಎಲ್ಲರೂ ಮಂಡಲ ವ್ರತ ಮಾಡಿ ಅಂತಾರೆ. ಇವರಿಗೆ ಏನು ಗೊತ್ತು ನಮ್ಮ ಮನೆಯ ಸಮಸ್ಯೆಗಳು? ನಮ್ಮ ಮನೆಯ ಸಮಸ್ಯೆಗಳನ್ನು ನಾವು ಅನುಸರಿಸಿಕೊಂಡು ಶಬರಿಮಲೆ ಯಾತ್ರೆಯನ್ನು ಹೇಗೆ ಬೇಕಾಗಿ ಹೋಗ್ತಾ ಇದ್ದೀವಿ. ಇವರು ಹೇಳ್ಬಿಡ್ತಾರೆ, ಎಲ್ಲರೂ mandala vratham ಮಾಡಿ 70,000 ಟಿಕೆಟ್ ಕೊಡ್ತಾ ಇದ್ದಾರೆ. ಆದರೆ 10 ಲಕ್ಷ ಸ್ವಾಮಿಗಳು ಒಮ್ಮೆಲೆ ಹೋಗ್ಬಿಟ್ರೆ ಇವರಿಗೆ ಕೊಡಿಸ್ತಾರೆ ಟಿಕೆಟು? ಉಪದೇಶ ನಿಲ್ಲಿಸಿ ಅಂತಿರ್ತಾರೆ. ಸ್ವಾಮಿ ಶರಣಂ ಸ್ವಾಮಿ, ಸ್ವಾಮಿಯೇ ಶರಣಮಯ್ಯಪ್ಪ. ಆ ಭಗವಂತನ ಪರೀಕ್ಷೆ ಇದು ಒಂದು ಪರೀಕ್ಷೆ ಅಂತ ಭಾವಿಸಿದ್ದೀವಿ ಸ್ವಾಮಿ. ವ್ರತ ಕಾಲದಲ್ಲಿ ಇದನ್ನೆಲ್ಲ ನಾವು ಯಾವ ರೀತಿ ಯಾವ ವಿಚಾರವನ್ನು ತಗೊಳ್ತೀವಿ ಅನ್ನೋದ್ರ ಮೇಲೆ ನಿರ್ಧಾರ ಆಗಿದೆ ಅನ್ನೋದಕ್ಕೆ ಇದು ಸ್ಪಷ್ಟ ನಿದರ್ಶನ ಸ್ವಾಮಿ. ಆ ಹರೀಶ್ ಕುಮಾರ್ ಸ್ವಾಮಿಗಳ ಆ ಒಂದು ಕಾಮೆಂಟ್ನಿಂದ ಮನನೊಂದುವುದಾಗಲಿ ಬೇಸರವನ್ನು ಪಟ್ಟಿಕೊಳ್ಳಲಿಕ್ಕಾಗಿ ನಾನು ಈಗ ಸಾಮಾನ್ಯವಾದ ಕಣ್ಣನ್ ಅಲ್ಲ ಸ್ವಾಮಿ. ವ್ರತಧಾರಿಯಾಗಿ, ಆ ಭಕ್ತನಾಗಿ, ಆ ಭಗವಂತನ ಹೆಸರಿನಲ್ಲಿ ಸದಾ ಆ ಭಕ್ತಿಯಿಂದ ನಡೆಯಬೇಕು ಅನ್ನೋ ಒಂದು ಹಾದಿಯಲ್ಲಿದ್ದೀನಿ ಸ್ವಾಮಿ. ಖಂಡಿತವಾಗಿ ಎಲ್ಲರಿಗೂ ಕೂಡ ಆ ಆನಂದ ಲಭಿಸಲಿ. ಅದಕ್ಕಾಗಿ ತಾವು 48 ದಿನಗಳ ಕಾಲ ವ್ರತವನ್ನು November, December, January, February, March, April, May, June, July, August, September, October, November ಈ ಯಾವುದೇ ತಿಂಗಳಿನಲ್ಲಿ ಶಬರಿಮಲೆಯ ಸನ್ನಿಧಾನವನ್ನು ತೆರೆಯುವ ವೇಳಾಪಟ್ಟಿ ತಮಗೆ ದೊರೆಯುತ್ತೆ. ಆ ಒಂದು ದಿನಾಂಕಕ್ಕೆ ತಮ್ಮ ಯಾತ್ರೆ ನಿಗದಿಪಡಿಸ್ಕೊಂಡ್ರೆ ಅಂದರೆ ಅದಕ್ಕೂ ಮೊದಲೇ 48 ದಿನದ ಆ ಮಹದಾನಂದವನ್ನು ಅನುಭವಿಸಿ, ಆಸ್ವಾದಿಸಿ, ಪ್ರೀತಿಸಿ, ಸನ್ನಡತೆಯಲ್ಲಿ ನಡೆಯಿರಿ, ಅದಕ್ಕಾಗಿರಿ. ಎಲ್ಲರಿಗೂ ಆ ಭಗವಂತ ಅವರವನ್ನು ಕೊಡಲಿ ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡುತ್ತಾ, ಮತ್ತೊಮ್ಮೆ ಆ ಹರೀಶ್ ಕುಮಾರ್ MN ಅವರಿಗೆ ಕೋಟ್ಯಾನು ಕೋಟಿ ಪ್ರಣಾಮಗಳನ್ನು ಭಕ್ತಿಪೂರ್ವಕವಾಗಿ ಸಲ್ಲಿಸ್ತಾ ಇದ್ದೀನಿ. ಪರೀಕ್ಷೆಯನ್ನು ನೀಡುವವನು ನೀನೇ, ಪ್ರಶ್ನೆ ಕೇಳಿಸುವೆ ಸ್ವಾಮಿ, ಉತ್ತರ ನೀಡಿಸುವೆ, ನನ್ನ ಪಾಪಗಳಿಗೆ ಸ್ವಾಮಿ ನಾವೇ ಕನ್ನಡಿಯು. ಆ ಒಂದು ನಮ್ಮ ಏನು ನಡವಳಿಕೆ ಇರುತ್ತೆ ಅದಕ್ಕೆ ನಮಗೆ ಗೊತ್ತು ಸ್ವಾಮಿ ಫಸ್ಟು. ಬೇರೊಬ್ಬರು ಏನು ನಮಗೆ ಹೇಳೋದು ಬದಲು ನೀವು ಏನು ಸರಿದಾರಿಯಲ್ಲಿ ನಡೀತಿರೋ ತಪ್ಪು ದಾರಿಯಲ್ಲಿ ನಡೀತಿರೋ ಅನ್ನೋಂಥ ನಿಮ್ಮ ಅಂತರಾತ್ಮ ತೋರಿಸ್ತಾ ಇರುತ್ತೆ. ಅದರಂತೆ ನಡೆದುಕೊಳ್ಳೋಣ. ಸ್ವಾಮಿ ಶರಣಂ. ಈ ಒಂದು ಸಣ್ಣ ಕಾಮೆಂಟ್ಗೆ ಸುದೀರ್ಘವಾಗಿ ಮಾತನಾಡುವಂತಹ ಈ ಒಂದು ವಿಚಾರ ತಮಗೆ ಬೇಸರವಾದರೂ ಖಂಡಿತವಾಗಿ ಅದಕ್ಕೆ ನಾನು ಸಂತಸವನ್ನು ವ್ಯಕ್ತಪಡಿಸ್ತೀನಿ. ಸಂತಸ ಅದು ಭಗವಂತ ಕೊಟ್ಟಿರುವ ವಿಚಾರ. ಯಾರಿಗೆ ಈ ವಿಚಾರದಲ್ಲಿ ಆ ಒಂದು ಒಲವಿರುತ್ತೋ, ಮಂಡಲಕಾಲ ಭಕ್ತಿ ಇರುತ್ತೋ ಅವರು ಖಂಡಿತವಾಗಿ ಮಾಡ್ತಾರೆ. ನಾನಾಗಲಿ ಅಥವಾ ಬೇರೊಬ್ಬ ಸ್ವಾಮಿಗಳಾಗಲಿ ಈ ವಿಚಾರವನ್ನು ಕೇವಲ ವಿಚಾರವಾಗಿ ತಿಳಿಸ್ತಾ ಇದ್ದೀವಿ. ಆದರೆ ಅದು ಆ ಭಗವಂತ ನೀಡಿರುವಂತಹ ಮಹಾ ಮಹಾವರ. ಸ್ವಾಮಿ ಶರಣಂ. ನಿನಗಿಂತ ಕಿರಿಯವನು ಯಾರೂ ಇಲ್ಲ, ಇರುವುದು ಇಲ್ಲ ಎಂದು ಭಾವಿಸುತ್ತಾ ಸದಾ ಕಿರಿಯನಾಗಲೇ ಬಯಸುವ, ಕಿರಿಯನಾಗಿಯೇ ಇರುವಂತ ಬಯಸಿರುವ TS Kannan, Ramanagara. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.